A N M R ನ್ಯೂಸ್ಗೆ ಸ್ವಾಗತ. ಸೊಳ್ಳೆಗಳ ನಿಯಂತ್ರಣಕ್ಕೆ ಚಿಂತಾಮಣಿ ನಗರಸಭೆಯಿಂದ ಫಾಗಿಂಗ್. ದಿನೇ ದಿನೇ ಬೇಸಿಗೆ ಹೆಚ್ಚಾಗಿ ಚಿಂತಾಮಣಿ ನಗರದಾದ್ಯಂತ ಸೊಳ್ಳೆಗಳ ಹಾವಳಿ ಜಾಸ್ತಿಯಾಗಿ ಸಾಂಕ್ರಾಮಿಕ ರೋಗಗಳು ಹ- ಹರಡುವುದನ್ನು ತಡೆಯಲು ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ನಗರಸಭೆಯ ಪೌರ ಕಾರ್ಮಿಕರ ಮೂಲಕ ಇಂದಿನಿಂದ ನಗರದಾದ್ಯಂತ ವಿವಿಧ ಬಡಾವಣೆಗಳಲ್ಲಿ ವಿವಿಧ ಹಂತಗಳಲ್ಲಿ ಫಾಗಿಂಗ್ ಮಾಡುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ನಗರಸಭೆಯ ಮೂವತ್ತೊಂದು ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಕೋವಿಡ್, ಡೆಂಗು, ಚಿಕನ್ಗುನ್ಯಾ ಮತ್ತಿತರ ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು ಮುಂಜಾಗ್ರತಾ ಕ್ರಮವಾಗಿ ಪೌರಾಯುಕ್ತ ಜಿ ಎನ್ ಚಲಪತಿರವರು ನಗರದಲ್ಲಿರುವ ಫಾಗಿಂಗ್ ಮಾಡಲು ವಿವಿಧ ಪೌರಕಾರ್ಮಿಕ ತಂಡಗಳನ್ನು ರಚನೆ ಮಾಡಿ ನಗರದ ನಗರಸಭೆಯ ಟಿಪ್ಪರ್ ವಾಹನದ ಮೂಲಕ ಫಾಗಿಂಗ್ ಮಾಡಲಾಗುತ್ತಿದೆ.